ರಿಂಗ್ ರೋಡ್ ಮೇಲೆ ಹೋಗ್ತಾ ಇದ್ದ ಒಂದು ಬ್ಲ್ಯಾಕ್ ಕಲರ್ ಕಾರ್ ಕಂಟ್ರೋಲ್ ತಪ್ಪಿ ಡಿವೈಡರ್ಗೆ ಗುದ್ದಿ ಆಕ್ಸಿಡೆಂಟ್ ಆಗುತ್ತೆ. ಬೈಕಲ್ಲಿ ಹೋಗ್ತಾ ಇದ್ದವರು ಅದನ್ನ ನೋಡಿ ಗಾಬರಿಯಿಂದ ಆ ಕಾರ್ ಬಳಿಗೆ ಬರ್ತಾರೆ. ಅಲ್ಲಿರೋ ಕಬ್ಬಿಣದ ರಾಡನ್ನ ತಗೊಂಡು ವಿಂಡೋನ ಹೊಡೆದು ಹಾಕಿ ಕಾರ್ನಲ್ಲಿದ್ದ ವ್ಯಕ್ತಿಯನ್ನ ಆಚೆಗೆ ತರ್ತಾರೆ. ಅಂದಾಜು ಇಪ್ಪತ್ತೈದರಿಂದ ಮೂವತ್ತು ವರ್ಷ ಪ್ರಾಯದ ಹುಡುಗ ಇರಬೇಕು ಅವನು. ಅಲ್ಲಿದ್ದವರಲ್ಲೇ ಯಾರೋ ಒಬ್ರು ಆಂಬ್ಯುಲೆನ್ಸ್ಗೆ ಕಾಲ್ ಮಾಡ್ತಾರೆ. ಆದ್ರೆ ಆಂಬ್ಯುಲೆನ್ಸ್ ಬರೋಕೆ ಇನ್ನೂ ಸಾಕಷ್ಟು ಸಮಯ ಬೇಕಾಗಿತ್ತು. ಆದ್ರೆ ಅಷ್ಟ್ರಲ್ಲೇ ಆಕ್ಸಿಡೆಂಟ್ ಆಗಿದ್ದ ಹುಡುಗನಿಗೆ ಸಾಕಷ್ಟು ರಕ್ತ ಹೋಗಿತ್ತು. ಅದನ್ನ ನೋಡ್ತಾ ಇದ್ದ ಅವರೆಲ್ಲರೂ ಬೈಕ್ ಮೇಲೆ ಅವನನ್ನ ಹೇಗೆ ಕರ್ಕೊಂಡ್ ಹೋಗೋದು ಅಂತ ತಿಳಿದೆ ಕಂಗಾಲಾಗಿ ಅವನನ್ನೇ ನೋಡ್ತಾ ನಿಂತಿದ್ರು. ಆಗ್ಲೇ ಅದೇ ಮಾರ್ಗವಾಗಿ ಹೋಗ್ತಾ ಇದ್ದ ಒಂದು ಆಟೋ ಅವನನ್ನ ನೋಡಿ ಅಲ್ಲಿ ನಿಲ್ಲುತ್ತೆ. ಆ ಆಟೋದೊಳಗಡೆಯಿಂದ ಸುಮಾರು ಒಂದ್ ಇಪ್ಪತ್ತೈದು ವರ್ಷದ ಆಸುಪಾಸಿನ ಹುಡುಗಿ ಗಾಬರಿಯಿಂದ ಅವನ ಬಳಿಗ್ ಬಂದು, ಅಯ್ಯೋ ಇವ್ರ ಪರಿಸ್ಥಿತಿ ತುಂಬಾ ಸೀರಿಯಸ್ ಆಗಿರೋ ಹಾಗೆ ಕಾಣಿಸ್ತಿದೆ, ಆದಷ್ಟು ಬೇಗ ಆಸ್ಪತ್ರೆ ಕರ್ಕೊಂಡು ಹೋಗ್ಬೇಕು, ಸ್ವಲ್ಪ ಹೆಲ್ಪ್ ಮಾಡಿ ಅಂತಾಳೆ ಅವಳು. ಆಗ ಅಲ್ಲಿದ್ದವ್ರೆಲ್ರು ಅವನನ್ನ ಎತ್ತಿ ಆಟೋಗೆ ಕೂರಿಸ್ತಾ ಇದ್ರೆ ಆಟೋ ಡ್ರೈವರ್, ಮೇಡಮ್ ನಿಮ್ಗೆ ಯಾಕೆ ಉಸಾಬರಿ ಎಲ್ಲ, ಇದು ಮೊದ್ಲೇ ಆಕ್ಸಿಡೆಂಟ್ ಕೇಸು, ಹೆಚ್ಚು ಕಡಿಮೆ ಆದ್ರೆ ನಿಮ್ ಜೊತೆ ನನ್ ತಲೆಗೂ ಬರುತ್ತೆ, ನೀವು ಬೇರೆ ಆಟೋ ನೋಡ್ಕೊಂಡ್ ಹೋಗಿ ಅಂತ ಆಟೋ ಡ್ರೈವರ್ ಹೇಳ್ದಾಗ, ಹಾಗಂದ್ರೆ ಹೇಗಣ್ಣ, ನಾನು ಮಾತಾಡಿದ್ದಕ್ಕಿಂತ ಸಾವಿರ ರೂಪಾಯಿ ಜಾಸ್ತಿನೇ ಕೊಡ್ತೀನಿ, ಪ್ಲೀಸ್ ಅಣ್ಣ ಹೆಲ್ಪ್ ಮಾಡಿ ಅಂತ ಆ ಹುಡುಗಿ ಬೇಡ್ಕೊಂಡಾಗ ಸರಿ ಅಂದ ಆಟೋ ಡ್ರೈವರ್ ಆಟೋನ ಫಾಸ್ಟ್ ಆಗಿ ಡ್ರೈವ್ ಮಾಡ್ತಾನೆ. ಆಕ್ಸಿಡೆಂಟ್ ಆಗಿದ್ದ ಅವನನ್ನ ಅವಳ ಮಡಿಲ ಮೇಲೆ ಮಲಗಿಸ್ಕೊಂಡು ಅವನ ಕೆನ್ನೆಯನ್ನ ತಟ್ತಾ, ನಿಮ್ಗೇನೂ ಆಗೋದಿಲ್ಲ, ದಯವಿಟ್ಟು ಕಣ್ಬಿಡಿ ಅಂತ ಅವನನ್ನ ಎದ್ದೇಳ್ಸೋಕೆ ಪ್ರಯತ್ನ ಪಡ್ತಾ ಇದ್ರೆ ಅವಳ ಪ್ರಯತ್ನಗಳೆಲ್ಲವೂ ಅವನಿಗೆ ಗೊತ್ತಾಗ್ತಾ ಇದೆ. ಅವನು ನಿಧಾನವಾಗಿ ಕಣ್ಣು ತೆರೆದು ಅವಳನ್ನ ನೋಡ್ತಾನೆ. ಅವಳ ರೂಪ ಅವನ ಕಣ್ ತುಂಬಿಕೊಳ್ಳುತ್ತೆ. ಅಷ್ಟ್ರಲ್ಲೇ ಅವನು ಕಣ್ಮುಚ್ತಾ ಇರೋವಾಗ ಅವಳ ಬಾಯಿಯ ಮೂಲಕ ಅವನ ಬಾಯಿಗೆ ಉಸಿರನ್ನ ಊದಿದ ಕೂಡ್ಲೆ ನಿಂತೆ ಹೋಗಿ ಬಿಡ್ತೇನೋ ಅಂತಿದ್ದ ಅವನ ಗುಂಡಿಗೆ ಮತ್ತೆ ನಾರ್ಮಲ್ ಆಗಿ ಹೊಡ್ಕೊಳ್ಳೋಕೆ ಶುರು ಮಾಡುತ್ತೆ. ಅವನನ್ನ ಹಾಸ್ಪಿಟಲ್ಗೆ ಅಡ್ಮಿಟ್ ಮಾಡಿ ಗಾರ್ಡಿಯನ್ ಅನ್ನೋ ಕಡೆ ಅವಳ ಹೆಸರನ್ನ ಬರೆದು ಬಿಲ್ ಕೂಡ ಪೇ ಮಾಡ್ತಾಳೆ. ಅವರಿಗೆ ಏನು ತೊಂದ್ರೆ ಇಲ್ಲ, ಇನ್ನೊಂದೆರಡು ಗಂಟೆಗಳಲ್ಲಿ ಪ್ರಜ್ಞೆ ಬರುತ್ತೆ ಅಂತ ಡಾಕ್ಟರ್ ಹೇಳಿದ್ರಿಂದ ನಿಶ್ಚಿಂತೆಯಿಂದ ಉಸಿರು ತಗೊಂಡ ಆ ಹುಡುಗಿ ಅವರ ತಂದೆ ತಾಯಿಗೆ ವಿಷಯ ತಿಳಿಸಿ ಅಂತ ಡಾಕ್ಟರ್ಗೆ ಹೇಳಿ, ನನಗೆ ಈಗಾಗ್ಲೇ ತುಂಬಾ ಲೇಟ್ ಆಗಿದೆ, ನಾನು ಹೊರಡ್ತೀನಿ ಅಂತ ಹೇಳಿ ಅಲ್ಲಿಂದ ಹೊರಡ್ತಾಳೆ. ಈಗ ಕತೆ ಎರಡು ವರ್ಷ ಆದ್ಮೇಲಿಂದ ಸ್ಟಾರ್ಟ್ ಆಗ್ತಿದೆ. ಸೂರ್ಯ, ಓಯ್ ಸೂರ್ಯ, ಎದ್ದೇಳೋ, ಆಫೀಸಿಗೆ ಟೈಮ್ ಆಗ್ತಾ ಇದೆ, ಇವತ್ತು ಮೀಟಿಂಗ್ ಕೂಡ ಇದೆ ಅಂತ ಅವನು ಹೊತ್ಕೊಂಡಿರೋ ಬೆಡ್ಶೀಟ್ ಅನ್ನ ತೆಗೆದ ಕೂಡ್ಲೆ ಸಂಸ್ಕೃತಿ ಸಂಸ್ಕೃತಿ ಅಂತ ಕನ್ವರಿಸ್ತಾ ಇದ್ದಾನೆ ಸೂರ್ಯ.
ಒಳ್ಳೆ ಕರ್ಮ ಅಂತ ತಲೆ ಮೇಲೆ ಕೈ ಹೊತ್ತ ಅರ್ಜುನ್ ಪಕ್ಕದಲ್ಲೇ ವಾಟರ್ ಬಾಟಲ್ ಕಾಣಿಸಿದ್ರಿಂದ ಅದನ್ನ ತಗೊಂಡು ಸೂರ್ಯನ ಮುಖದ ಮೇಲೆ ನೀರ್ ಹಾಕ್ತಾನೆ. ತಕ್ಷಣ ಮೇಲೆದ್ದು ಕಣ್ಣು ತೆರೆದ ಸೂರ್ಯ ಕೋಪದಿಂದ ಅರ್ಜುನನ್ನೇ ನೋಡ್ತಾ ಮುಖವನ್ನ ಒರೆಸ್ಕೊಳ್ತಾನೆ. ಕತ್ತೆ ಬಡವ, ಒಳ್ಳೆ ಕನಸ್ ಬಿದ್ದಿತ್ತು, ಅದನ್ನು ಹಾಳ್ ಮಾಡ್ಬಿಟ್ಟಿಯಲ್ಲೋ ಅಂತ ಬೈತಾನೆ ಸೂರ್ಯ ಅರ್ಜುನ್ಗೆ. ನಿನ್ ಮುಖಕ್ಕೆ ಎರಡು ವರ್ಷದಿಂದ ಒಂದೇ ಕನಸ್ ಕಾಣ್ತಾ ನನ್ನನ್ನ ಸಾಯಿಸ್ತಾ ಇದೀಯಾ, ಅದ್ರಲ್ಲಿ ನೀನು ಹೊಸ್ದಾಗಿ ಕಾಣೋ ಕನ್ಸೇನಿದ್ಯೋ? ನೀನು ಕಾಣೋದು ಅದೊಂದೇ ಕನ್ಸಲ್ವಾ? ಬೇಗ ಎದ್ದು ಮೊದ್ಲು ರೆಡಿ ಆಗು ಅಂತ ಅರ್ಜುನ್ ಹೇಳಿದ್ರೆ, ಏ ಹೋಗೋ, ನನ್ ಡ್ರೀಮ್ಗಳನ್ನ ನಿನ್ಗೆ ಹುಡ್ಕೋಕಂತೂ ಆಗ್ಲಿಲ್ಲ, ಮತ್ತೆ ನನ್ ಕನ್ಸಿನ ಬಗ್ಗೆ ಮಾತಾಡ್ತೀಯಾ ಅಂತ ಬೈತಾನೆ ಸೂರ್ಯ. ಹೆಸ್ರು ಒಂದನ್ನು ಬಿಟ್ಟು ಬೇರೆ ಯಾವ ವಿವರಗಳು ಗೊತ್ತಿಲ್ಲ, ಕನಿಷ್ಠ ಫೋಟೋ ಕೂಡ ಇಲ್ಲ. ಹುಡ್ಕು ಅಂದ್ರೆ ಹೇಗ ಹುಡ್ಕೋದು? ನಿನ್ಗಾದ್ರೂ ಇದು ನ್ಯಾಯ ಅನ್ಸುತ್ತಾ? ಸಂಸ್ಕೃತಿ ಅನ್ನೋ ಹೆಸರಲ್ಲಿ ಎಷ್ಟೊಂದು ಜನ ಇರ್ತಾರೆ, ಒಂದ್ ಹೆಸರಿಂದ ಅವಳನ್ನ ಹೇಗ ಹುಡ್ಕೋಕಾಗತ್ತೆ? ಅಷ್ಟಕ್ಕೂ ಏನಿದೆಯೋ ಆ ಹುಡ್ಗಿಯಲ್ಲಿ? ನಿನ್ಗೆ ಹೆಲ್ಪ್ ಮಾಡಿದ್ದಕ್ಕೆ ಆ ಹುಡ್ಗಿ ಮತ್ತೊಮ್ಮೆ ಎಲ್ಲಾದ್ರೂ ನಿನ್ ಕಣ್ಣಿಗ್ ಕಂಡ್ರೆ ಒಂದು thanks ಹೇಳಿದ್ರೆ ಮುಗ್ದ್ ಹೋಗುತ್ತೆ. ಅದು ಬಿಟ್ಟು ಅವಳು ಎಲ್ಲಿದ್ದಾಳೆ ಅನ್ನೋದನ್ನ ಹುಡ್ಕಿ ಹುಡ್ಕಿ thanks ಹೇಳ್ಬೇಕಾ ಅಂತಾನೆ ಅರ್ಜುನ್. ಇನ್ನೊಂದ್ಸಲ ನೀನ್ ಹಾಗ್ ಮಾತಾಡಿದ್ರೆ ಸಾಯಿಸ್ಬಿಡ್ತೀನಿ ಮಗ್ನೆ. ಇವತ್ತು ನಾನು ಜೀವಂತವಾಗಿ ನಿನ್ನ ಮುಂದೆ ಇದೀನಿ ಅಂದ್ರೆ ಅದಕ್ಕೆ ಕಾರಣ ಆ ಸಂಸ್ಕೃತಿಯೇ ಕಣೋ. ಇನ್ನು ಅವಳ ರೂಪ ನನ್ನ ಕಣ್ಣು ಮುಂದೆ ಹಾಗೆ ಇದೆ. ಅವಳನ್ನ ಅಷ್ಟು ಸುಲಭವಾಗಿ ನಾನು ಮರೆಯೋದಿಲ್ಲ ಕಣೋ. ಅವಳು ನನಗೆ ಬೇಕು ಅಷ್ಟೇ ಅಂತಾನೆ ಸೂರ್ಯ. ನೀನ್ ಬದ್ಲಾಗೋದಿಲ್ಲ ಬಿಡೋ, ಎರಡ್ ವರ್ಷದಿಂದ ಬರೀ ಇದೇ ಆಯ್ತು. ನನ್ನನ್ನ ಸಾಯಿಸ್ಬಿಡೋ ಸಾಯಿಸ್ಬಿಡು. ನಿನಗೆ ಆ ಹುಡ್ಗಿನೇ ಬೇಕು ಅಂದ್ರೆ ಎಲ್ಲಿಂದ ಕರ್ಕೊಂಡ್ ಬರ್ಲಿ ಹೇಳು? ನಮ್ ಆಫೀಸಲ್ಲೇ ಎಷ್ಟು ಜನ ಹುಡುಗಿರು ನಿನ್ ಹಿಂದೆ ಬಿದ್ದಿದ್ದಾರೆ. ಆ ರೂಹಿನ ನೋಡು, ಯಾವಾಗ್ಲೂ ನಿನ್ ಹಿಂದೆನೆ ತಿರುಗ್ತಾ ಇರ್ತಾಳೆ. ಅದ್ರಲ್ಲೇ ಯಾರನ್ನಾದ್ರೂ ಒಬ್ಳನ್ನ ತಗ್ಲಾಕೊಳ್ಳೋದ್ ಬಿಟ್ಟು ಯಾಕೋ ನನ್ಗೆ ಹೀಗೆ ಹಿಂಸೆ ಕೊಡ್ತೀಯಾ? ನಾನೇ ನಿನ್ಗೆ ಯಾರನ್ನಾದ್ರೂ ಒಬ್ಳನ್ನ ತಗ್ಲಾಕ್ತೀನಿ. ಸರಿ, ಈಗ ಮೊದ್ಲು ನೀನು ಎದ್ದು ರೆಡಿಯಾಗು ಅಂತ ಟವಲ್ನ ಸೂರ್ಯನ ಕೈಗೆ ಕೊಟ್ಟು ಅವನನ್ನ ಬಾತ್ರೂಮ್ ಒಳಗಡೆಗೆ ತಳ್ತಾನೆ ಅರ್ಜುನ್. ಸೂರ್ಯ ರೆಡಿಯಾಗಿ ಬರೋದ್ರೊಳಗಡೆ ಬೈಕ್ ಸ್ಟಾರ್ಟ್ ಮಾಡ್ಕೊಂಡು ರೆಡಿಯಾಗಿ ನಿಂತಿರ್ತಾನೆ ಅರ್ಜುನ್. ಹಿಂದಕ್ ಜರ್ಗೋ, ನೀನು ಡ್ರೈವ್ ಮಾಡಿದ್ರೆ ವಿಲನ್ ಅಂತೆ ಇರೋ ನಮ್ಮ ಮ್ಯಾನೇಜರ್ ಕೈಯಿಂದ ನಮ್ಗೆ ಬ್ಯಾಂಡು ಭಜಂತ್ರಿ ಎಲ್ಲ ಆಗುತ್ತೆ ಅಷ್ಟೇ ಅಂತ ಅಂದವನು ಅರ್ಜುನ್ ಹಿಂದಕ್ಕೆ ಜರ್ಗಿದ್ ಕೂಡ್ಲೆ ಸೂರ್ಯ ಮುಂದಿನ ಸೀಟಲ್ಲಿ ಕುತ್ಕೊಂಡು ಫಾಸ್ಟ್ ಆಗಿ ಬೈಕ್ ಓಡಿಸ್ತಾ ಇದ್ದಾನೆ. ಸೂರ್ಯ ಬೈಕ್ ಓಡಿಸ್ತಾ ಇರೋ ಸ್ಪೀಡ್ಗೆ ಅರ್ಜುನ್ ಸೂರ್ಯನನ್ನ ಗಟ್ಟಿಯಾಗಿ ಹಿಡ್ಕೊಂಡು, ಲೋ ನಿನ್ ಡ್ರೈವಿಂಗ್ಗೆ ನನ್ನ ಗುಂಡ್ಗೆ ಜೋರಾಗಿ ಹೊಡ್ಕೊಳ್ತಾ ಇದೆ, ಸ್ವಲ್ಪ ಸ್ಪೀಡ್ ಕಡಿಮೆ ಮಾಡೋ ಅಂತಾನೆ ಕಣ್ಣು ಮುಚ್ಕೊಂಡು. ಸ್ಪೀಡ್ ಆಗಿ ಹೋಗೋದು ಗೊತ್ತೇ ವಿನಃ ಸ್ಪೀಡ್ ಕಡಿಮೆ ಮಾಡೋದು ನನಗ್ ಗೊತ್ತಿಲ್ಲ ಕಣೋ ಅಂತ ಮತ್ತಷ್ಟು ಫಾಸ್ಟ್ ಆಗಿ ಹೋಗ್ತಾನೆ ಸೂರ್ಯ.
ಆಫೀಸ್ ಹತ್ರ ಬಂದು ಬೈಕ್ ನಿಂತಿರೋದನ್ನ ಕೂಡ ಗಮನಿಸ್ದೆ ಕಣ್ಮುಚ್ಕೊಂಡೇ ಕೂತಿರೋ ಅರ್ಜುನನ್ನ ಎದ್ದೇಳಿಸಿ, ಲೋ ಆಫೀಸ್ ಹತ್ರ ಬಂದಾಯ್ತು ಕಣೋ, ಬೇಗ ಬಾ, ಮೀಟಿಂಗ್ಗೆ ಇನ್ನು ಐದ್ ನಿಮಿಷ ಮಾತ್ರ ಇದೆ ಅಂತಾನೆ ಸೂರ್ಯ. ಸದ್ಯ ಇನ್ನು ಬದುಕೇ ಇದೀನೇನೋ ನಾನು ಅಂತ ಸೂರ್ಯನ್ ಜೊತೆ ಆಫೀಸ್ ಒಳಗಡೆಗೆ ಹೋಗ್ತಾನೆ ಅರ್ಜುನ್. ಮ್ಯಾನೇಜರ್ ಮೀಟಿಂಗ್ ಅಲ್ಲಿ ಪ್ರಾಜೆಕ್ಟ್ಗೆ ಸಂಬಂಧಿಸಿರೋ ಡೀಟೇಲ್ಸ್ ಎಲ್ಲವನ್ನ ಡಿಸ್ಕಸ್ ಮಾಡಿ ಸೂರ್ಯನ ಕಡೆಗೆ ತಿರುಗಿ, congrats Surya, you are promoted as a team leader ಅಂತ ಶೇಕ್ ಹ್ಯಾಂಡ್ ಮಾಡ್ತಾರೆ. ಅದೇನು ದೊಡ್ಡ ವಿಷಯ ಅಲ್ಲ ಅನ್ನೋ ಹಾಗೆ thank you Ramakrishna ಅವರೇ ಅಂತ ಸಣ್ಣಗೆ ನಕ್ಕ ಸೂರ್ಯ ತಾನು ಕೂಡ ಶೇಕ್ ಹ್ಯಾಂಡ್ ಮಾಡ್ತಾನೆ. ಕಂಗ್ರಾಟ್ಸ್ ಸೂರ್ಯ, ನೀನಿವತ್ತು ಪಾರ್ಟಿ ಕೊಡ್ಲೇಬೇಕು ಅಂತ ಟೀಮ್ ಎಲ್ರೂ ಒಟ್ಟಿಗೆ ಕೇಳಿದ್ರಿಂದ ಸರಿ ಆಯ್ತು ಈವ್ನಿಂಗ್ ಹೋಗೋಣ ಅಂತಾನೆ ಸೂರ್ಯ. ಅದ್ರಂತೆಯೇ ಎಲ್ರೂನು ಕರ್ಕೊಂಡು ಪಾರ್ಟಿ ಕೊಡ್ಸೋಕೆ ಹೊರಡ್ತಾನೆ. ಆರು ಹುಡುಗರು ಎರಡು ಬೈಕಲ್ಲಿ ಹೊರಡ್ತಾರೆ. ಲೋ ಬೇಗ ಬಾರೋ ಅಂತ ಸೂರ್ಯ ಅರ್ಜುನ್ ಹತ್ರಕ್ಕೆ ಹೋಗ್ತಾನೆ. ಆದ್ರೆ ಅರ್ಜುನ್ ಮಾತ್ರ ಸೂರ್ಯನನ್ನ ಗಮನಕ್ಕೆ ತೆಗೆದುಕೊಳ್ದೆ ಯಾವ್ದೋ ಲೋಕದಲ್ಲಿ ಇರೋ ಹಾಗೆ ಎದುರುಗಡೆಗೆ ನೋಡ್ತಾ ಕೂತಿದ್ದಾನೆ ಸುಮ್ನೆ. ಇದೇನಪ್ಪಾ ಹೀಗ್ ನೋಡ್ತಾ ಇದ್ದಾನೆ ಅಂತ ಅವನು ನೋಡ್ತಾ ಇದ್ದ ಕಡೆಗೆ ನೋಡಿ ಮತ್ತೆ ಅರ್ಜುನ್ ಕಡೆಗೆ ಕೋಪದಿಂದ ತಿರುಗೋ ಸೂರ್ಯ, ಏನೋ ಈಗ ನೀನು ವರ್ಷನ ಕರ್ಕೊಂಡ್ ಹೋಗ್ತೀಯಾ ಅಂತಾನೆ ಅರ್ಜುನ್ ನನ್ನೇ ಕೋಪದಿಂದ ನೋಡ್ತಾ. ಹೌದು ಕಣೋ, ನಾವ್ ಹೋದ್ರೆ ಅವಳನ್ ಯಾರೋ ಕರ್ಕೊಂಡ್ ಬರ್ತಾರೆ, ಪಾಪ ಅಲ್ವಾ ಅವಳು ಅಂತ ಅಮಾಯಕನ ಹಾಗೆ ಮುಖ ಮಾಡ್ತಾನೆ ಅರ್ಜುನ್. ಅಯ್ಯೋ ನಿನ್ ಮಕ್ಕೆ ಸರಿಯಾಗಿ ಬರುತ್ ನೋಡೀಗ ನನ್ ಬಾಯಿಗೆ, ನೀನು ಮೊದ್ಲೇ ಹೀಗೆ ಕೈ ಕೊಡ್ತೀಯ ಅಂತ ಗೊತ್ತಿದ್ರೆ ನನ್ ಬೈಕ್ನೇ ತರ್ತಾ ಇದ್ದೆ ಅಲ್ವಾ, ಆದ್ರೆ ಈಗ ನಾನ್ ಹೇಗೋ ಬರ್ಲಿ ಅಂತಾನೆ ಸೂರ್ಯ. ನಮ್ ಟೀಮ್ ಅವರೇ ಯಾರ್ ಜೊತೆನಾದ್ರೂ ಲಿಫ್ಟ್ ತಗೊಂಡ್ ಬಾರೋ ಅಂತ ಹೇಳಿ ವರ್ಷ ಬಂದು ಬೈಕಲ್ಲಿ ಕೂತ್ ಕೂಡ್ಲೆ ವೆಯ್ಟ್ ಮಾಡ್ತಾ ಇರ್ತೀವಿ, ಬೇಗ ಬಂದ್ಬಿಡು ಅಂತ ಹೇಳಿ ಅಲ್ಲಿಂದ ಹೋಗ್ತಾನೆ ಅರ್ಜುನ್ ವರ್ಷನ ಕರ್ಕೊಂಡು. ಈಗ ಯಾರ್ ಹತ್ರನಪ್ಪ ಲಿಫ್ಟ್ ತಗೊಳ್ಳಿ ಅಂತ ಸೂರ್ಯ ಯೋಚಿಸ್ತಾ ಇರ್ಬೇಕಾದ್ರೆ ಆಗ್ಲೇ ಒಂದು ಹುಡುಗಿ ಬೈಕ್ ಸ್ಟಾರ್ಟ್ ಮಾಡಿ ಹೊರಗಡೆಗೆ ಬರ್ತಾಳೆ. ಹೇ ನಿಲ್ಲು, ಯಾವ ಪ್ರಾಜೆಕ್ಟ್ ನಿಂದು ಅಂತ ಕೇಳ್ತಾನೆ ಸೂರ್ಯ. ಆ ಹುಡುಗಿ ಮಾಸ್ಕ್ ಹಾಕೊಂಡು ಹೆಲ್ಮೆಟ್ ಹಾಕೊಂಡಿದ್ದಾಳೆ. ಮೈಕ್ರೋಸಾಫ್ಟ್ ಯಾಕೆ ಕೇಳಿದ್ರಿ ಅಂತ ಕೇಳ್ತಾಳೆ ಹೆಲ್ಮೆಟ್ ತೆಗಿದೇನೆ. ಓ ನಮ್ ಪ್ರಾಜೆಕ್ಟೇ, ಸರಿ ನನ್ಗೆ ನಿನ್ ಬೈಕ್ ಬೇಕು ಕೊಡು, ನಾಳೆ ಆಫೀಸಲ್ಲಿ ಇಸ್ಕೋ, ಈಗ ನೀನು ಕ್ಯಾಬಲ್ಲಿ ಹೋಗು ಅಂತಾನೆ ಸೂರ್ಯ. ಅಷ್ಟು ಈಸಿಯಾಗಿ ಕೇಳ್ತಾ ಇದ್ದೀರಲ್ಲ, ಅದು ಹೇಗೆ? ನೀವ್ ಯಾರು ಅನ್ನೋದೇ ನನಗ್ ಗೊತ್ತಿಲ್ಲ, ಅಂಥದ್ರಲ್ಲಿ ನನ್ ಬೈಕ್ನ ನಾನ್ ಹೇಗ್ ಕೊಡ್ಲಿ ಅಂತಾಳೆ ಆ ಹುಡುಗಿ. ನಾನು ಯಾರು ಅನ್ನೋದು ಗೊತ್ತಿಲ್ವಾ? ಪ್ರಾಜೆಕ್ಟಲ್ಲಿ ನಾನ್ ಯಾರು ಅಂತ ಗೊತ್ತಿಲ್ಲದೆ ಇರೋರು ಯಾರು ಇಲ್ವೇ ಇಲ್ಲ ಅಂತಾನೆ ಸೂರ್ಯ. ಓ ನಿಮ್ದು ಕೂಡ ಸೇಮ್ ಪ್ರಾಜೆಕ್ಟಾ? ನಾನು ಹೊಸದಾಗಿ ಜಾಯಿನ್ ಆಗಿದ್ದೀನಿ ಸರ್ ಅಂತಾಳೆ ಆ ಹುಡುಗಿ. ನಾನು ನಿಮ್ಮ ಟೀಮ್ ಲೀಡರ್, ಇನ್ಮೇಲಿಂದ ನನ್ನ ಅಂಡರಲ್ಲೇ ನೀನು ವರ್ಕ್ ಮಾಡ್ಬೇಕಾಗಿರೋದು, ಸೊ ನೀನು ಬೇಗ ಬೈಕ್ ಕೊಟ್ರೆ ನಾನು ಹೊರಡ್ತೀನಿ ಅಂತಾನೆ ಸೂರ್ಯ.
ಏನ್ ಹಾಗ್ ಡಿಮ್ಯಾಂಡ್ ಮಾಡ್ತಾ ಇದ್ದೀರಾ? ಇದೇನೋ ನಿಮ್ ಬೈಕೆ ಅನ್ನೋ ಹಾಗೆ, ನಾನ್ ಕೊಡೋದಿಲ್ಲ ಅಂತಾಳೆ ಆ ಹುಡ್ಗಿ ಸ್ವಲ್ಪ ಕೋಪದಿಂದ. ಅದ್ ಎಲ್ಲಿಂದ ಸಿಕ್ಬಿದ್ಯೆ ನೀನು ನನಗೆ? ಬೈಕ್ ಕೊಡೋದಿಲ್ಲ ಅಲ್ವಾ? ಸರಿ, ನೀನೇ ಡ್ರಾಪ್ ಮಾಡು ಅಂತ ಬೈಕಿನ ಹಿಂದೆ ಕುತ್ಕೊಂಡು ಸ್ಟಾರ್ಟ್ ಮಾಡು ಅಂತ ಜೋರಾಗಿ ಅರಚ್ತಾನೆ ಸೂರ್ಯ. ಆ ಹುಡ್ಗಿ ಅಯೋಮಯವಾಗಿ ಅವನನ್ನೇ ನೋಡಿ, ಒಂದ್ ಹುಡ್ಗಿನ ಹೀಗೆ ಬೆದರಿಸೋದು ಒಳ್ಳೆ ಸಂಸ್ಕೃತಿ ಅಲ್ಲ ಸರ್ ಅಂತಾಳೆ ಬೈಕ್ ರೈಡ್ ಮಾಡ್ತಾ. ಸಂಸ್ಕೃತಿನೆಲ್ಲ ನನ್ ಮುಂದೆ ಎಕ್ಸ್ಪ್ಲೈನ್ ಮಾಡೋಕ್ ಬರಬೇಡ, ಫಾಸ್ಟ್ ಆಗಿ ಬೈಕ್ ಓಡ್ಸು ಅಂತಾನೆ ಸೂರ್ಯ. ಅಯ್ಯೋ ರಾಮ, ಫಾಸ್ಟ್ ಆಗಿ ಹೋಗ್ತಾ ಇದೀನಲ್ಲ ಸರ್ ಅಂತಾಳೆ ಅವಳು. ಗಾಳಿಗೆ ಅವಳ ತಲೆ ಕೂದಲು ಹಾರ್ತಾ ಅವನ ಮುಖಕ್ಕೆ ತಾಕ್ತಾ ಇದ್ರೆ ಕಣ್ ಮುಚ್ಕೊಂಡು ಆ ಕೂದಲಿನಿಂದ ಬರ್ತಾ ಇರೋ ಪರಿಮಳವನ್ನ ಆಸ್ವಾದಿಸ್ತಾ ಅವಳ ಕೂದಲನ್ನ ಮೆಲ್ಲಗೆ ಪಕ್ಕಕ್ಕೆ ಜರುಗಿಸ್ತಾನೆ. ಅವನ ಕೈ ಬೆರಳು ಅವಳ ಬೆನ್ನನ್ನ ಸ್ಪರ್ಶಿಸಿದ ಕೂಡ್ಲೆ ಗಾಬರಿಗೊಂಡು, ಏನ್ ಮಾಡ್ತಾ ಇದ್ದೀರಾ ಅಂತ ಕೇಳ್ತಾಳೆ. ನಿನ್ ಕೂದ್ಲು ನನ್ನ ಮುಖದ ಮೇಲೆ ಹಾರಾಡ್ತಾ ಇದ್ರೆ ಅದನ್ನ ಪಕ್ಕಕ್ಕೆ ಸರಿಸ್ದೆ ಅಷ್ಟೆ. ಏನಿದು ನಿನ್ ಸ್ಪೀಡು? ಇದೇ ಸ್ಪೀಡಲ್ಲಿ ಹೋದ್ರೆ ನಾವು ಹೋಗೋಷ್ಟ್ರಲ್ಲಿ ಪಾರ್ಟಿ ಎಲ್ಲ ಮುಗ್ದ್ ಹೋಗಿರುತ್ತೆ ಅಷ್ಟೇ ಅಂತಾನೆ ಸೂರ್ಯ. ತಕ್ಷಣ ಬೈಕ್ ಆಫ್ ಮಾಡಿದ ಹುಡುಗಿ, ಹಾಗಾದ್ರೆ ಬೈಕಿಂದ ಇಳಿತೀರಾ ಅಂತ ಕೇಳ್ತಾಳೆ. ಆಹಾ ಹಾ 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 ಅಂತ ನಕ್ಕು ಹಿಂದಕ್ಕೆ ಜರ್ಗು ಅಂತ ಅವಳ ಕೈ ಹಿಡಿದು ಹಿಂದಕ್ಕೆ ಎಳೆದು ಮುಂದಿನ ಸೀಟಲ್ಲಿ ಕುತ್ಕೊಂಡು ಬೈಕ್ ಓಡಿಸ್ತಾ ಇದ್ದಾನೆ ಸೂರ್ಯ. ಒಂದೇ ಸಲ ಹಂಡ್ರೆಡ್ ಸ್ಪೀಡಲ್ಲಿ ಅವನು ಫಾಸ್ಟ್ ಆಗಿ ಹೋಗ್ತಾ ಇದ್ರೆ ಭಯಪಟ್ಟ ಆ ಹುಡುಗಿ ಅವನ ನಡುವಿನ ಸುತ್ತ ಕೈಯನ್ನ ಹಾಕಿ ಗಟ್ಟಿಯಾಗಿ ಹಿಡ್ಕೊಳ್ತಾಳೆ. ಫಾಸ್ಟ್ ಆಗಿ ಹೋಗಿ ರೀಚ್ ಆಗ್ಬೇಕು ಅನ್ನೋ ಭರದಲ್ಲಿ ಅವಳು ಹಾಗೆ ಹಿಡ್ಕೊಂಡಿದ್ದನ್ನೇನು ಗಮನಿಸ್ಲಿಲ್ಲ ಸೂರ್ಯ. ತಾವು ಹೋಗ್ಬೇಕಾದ ಜಾಗಕ್ಕೆ ತಲುಪಿ ಬೈಕ್ ಆಫ್ ಮಾಡಿದ ಮೇಲೂ ಕೂಡ ಅವನನ್ನ ಹಾಗೆ ಹಿಡ್ಕೊಂಡಿದ್ದಾಳೆ ಆ ಹುಡುಗಿ. ಅವನ ಫ್ರೆಂಡ್ಸ್ ಎಲ್ಲ ಸೂರ್ಯ ಒಂದು ಹುಡುಗಿ ಜೊತೆ ಬಂದಿದ್ದನ್ನ ನೋಡಿ ಆಶ್ಚರ್ಯದಿಂದ ಅವರನ್ನೇ ನೋಡ್ತಾ ಇದ್ದಾರೆ. ಯಾರೋ ಈ ಹುಡುಗಿ ಅಂತ ಗಟ್ಟಿಯಾಗಿ ಅರಚ್ತಾ ಅವರ ಹತ್ತಿರಕ್ಕೆ ಬರ್ತಾನೆ ಅರ್ಜುನ್. ಆ ಅರಚುವಿಕೆಗೆ ಕಣ್ಣು ತೆರಿತಾಳೆ ಆ ಹುಡುಗಿ. ಓಯ್ ಪಾಪ, ನನ್ನನ್ನ ಬಿಟ್ರೆ ನಾನು ಇಳಿತೀನಿ ಅಂತ ಸೂರ್ಯ ಅಂದ ಕೂಡ್ಲೆ ಆ ಹುಡುಗಿ ತಕ್ಷಣ ಅವನ ನಡುವಿನ ಸುತ್ತ ಗಟ್ಟಿಯಾಗಿ ಹಿಡ್ದಿರೋ ಕೈಗಳನ್ನ ಬಿಟ್ಟು ಬೈಕಿಂದ ಇಳಿತಾಳೆ. Thanks ಪಾಪ, ನೀನು ಇನ್ನೂ ಇಲ್ಲಿಂದ ಹೊರಡ್ಬೋದು ಅಂತ ಸೂರ್ಯ ತನ್ನ ಫ್ರೆಂಡ್ಸ್ ಜೊತೆ ಅಲ್ಲಿಂದ ಹೋಗ್ತಾನೆ. ಸೂರ್ಯ ರೆಸ್ಟೋರೆಂಟ್ ಒಳಗಡೆ ತನ್ನ ಫ್ರೆಂಡ್ಸ್ ಜೊತೆ ಹೋದ ಕೂಡ್ಲೆ ಆ ಹುಡುಗಿಗೆ ಫೋನ್ ಬಂದಿದ್ರಿಂದ ಹೆಲ್ಮೆಟ್ ತೆಗೆದು ಮಾಸ್ಕ್ ಕೂಡ ತೆಗೆದು ಮಾತಾಡ್ತಾ ಇದ್ದಾಳೆ. ಇತ್ತ ಒಳಗಡೆಗೆ ಹೋಗಿ ಕೂತಿರೋ ಸೂರ್ಯನಿಗೆ ರೆಸ್ಟೋರೆಂಟ್ ವಿಂಡೋ ಮೂಲಕ ಆ ಹುಡುಗಿ ಮಸ್ಕು ಮಸ್ಕಾಗಿ ಕಾಣ್ತಾ ಇದ್ದಾಳೆ. ಯಾಕೋ ಡೌಟ್ ಬಂದು ತಕ್ಷಣ ಫಾಸ್ಟ್ ಆಗಿ ಹೊರಗಡೆ ಬರ್ತಾನೆ ಸೂರ್ಯ. ಅಷ್ಟ್ರಲ್ಲಿ ಆಗ್ಲೇ ಫೋನಲ್ಲಿ ಮಾತಾಡಿ ಮತ್ತೆ ಮಾಸ್ಕ್ ಹಾಕೊಂಡು ಹೆಲ್ಮೆಟ್ ಹಾಕೊಂಡು ಬೈಕ್ ಸ್ಟಾರ್ಟ್ ಮಾಡ್ತಾ ಇದ್ದಾಳೆ ಆ ಹುಡುಗಿ. ಸೂರ್ಯ ಫಾಸ್ಟ್ ಆಗಿ ಅವಳ ಮುಂದೆ ಬಂದು, ಏನ್ ಹೆಸರು ನಿಂದು ಅಂತ ಕೇಳ್ತಾನೆ.
ಸಂಸ್ಕೃತಿ ಅಂತಾಳೆ ಬೈಕ್ ಸ್ಟಾರ್ಟ್ ಮಾಡ್ತಾ. ಸೂರ್ಯ ತಾನು ಕೇಳ್ತಾ ಇರೋದು ನಿಜಾನೋ ಅಲ್ವೋ ಅನ್ನೋದು ತಿಳಿದೆ ಒಂದು ಕ್ಷಣ ಆ ಮಾತನ್ನ ನಂಬದೆ ಹೋಗ್ತಾನೆ. ತಕ್ಷಣ ಅವಳ ಬೈಕ್ನ ಕೀ ತಗೊಂಡು ಹೆಲ್ಮೆಟ್ ತೆಗಿ ಅಂತಾನೆ. ಆ ಹುಡ್ಗಿ ಅವನನ್ನೇ ನೋಡ್ತಾ ಯಾಕ್ ಸರ್ ಅಂತ ಕೇಳ್ತಾಳೆ. ಯಾಕೆ ಯಾಕೆ ಅಂತ ಹೇಳ್ದಿದ್ರೆ ತೆಗಿಯೋದಿಲ್ವಾ? ನನ್ಗೆ ಹೆಲ್ಪ್ ಮಾಡಿರೋ ನನ್ನ ನ್ಯೂ ಟೀಮ್ ಮೇಟ್ನ ನೋಡೋಣ ಅಂತ, ತೆಗಿ ಅಂತ ಗಟ್ಟಿಯಾಗಿ ಸೂರ್ಯ ಹೇಳಿದ ಕೂಡ್ಲೆ ಆ ಹುಡ್ಗಿ ಪಟ್ ಅಂತ ಹೆಲ್ಮೆಟ್ ತೆಗಿತಾಳೆ. ಆದ್ರೆ ಮುಖದಲ್ಲಿ ಇನ್ನೂ ಮಾಸ್ಕ್ ಹಾಗೆ ಇದ್ದಿದ್ರಿಂದ ನಿಮ್ಮ ಅಂದವನ್ನ ಕಾಪಾಡ್ಕೊಳ್ಳೋಕೆ ಅದೆಷ್ಟು ಮುಸ್ಕುಗಳನ್ನ ಹಾಕೋತೀರೆ ಅಂದ್ಕೊಂಡವನು ಆ ಮಾಸ್ಕ್ ಯಾರು ತೆಗಿತಾರೆ, ತೆಗಿ ಬೇಗ ಅಂತಾನೆ. ಆ ಹುಡ್ಗಿ ಮಾಸ್ಕ್ ತೆಗಿತಾ ಇದ್ರೆ ಅವಳನ್ನೇ ಟೆನ್ಷನ್ ಇಂದ ನೋಡ್ತಾ ಇದ್ದಾನೆ ಸೂರ್ಯ. ಮಾಸ್ಕ್ ತೆಗ್ದ ಅವಳ ಮೊಗವನ್ನ ನೋಡಿ ಅವನ ಮುಖದಲ್ಲಿ ಸಾವಿರ ಬಲ್ಬ್ಗಳ ಬೆಳಕು ಮೂಡಿತ್ತು. ಅದೇ ರೂಪ, ಹೌದು ಆ ಹುಡ್ಗಿನೇ. ಎರಡು ವರ್ಷದ ಹಿಂದೆ ಅವನು ನೋಡಿದ ಅದೇ ರೂಪ ಇಂದು ತನ್ನ ಕಣ್ಣು ಮುಂದೆ ಇರೋದನ್ನ ನೋಡಿ ಆನಂದ ಆಶ್ಚರ್ಯದಿಂದ ಮಾತೆ ಬರ್ತಾ ಇಲ್ಲ ಸೂರ್ಯನ ಬಾಯಿಂದ. ಲೈಟ್ ಗ್ರೀನ್ ಕಲರ್ ಚೂಡಿದಾರ್, ಕಿವಿಯಲ್ಲಿ ತೂಗ್ತಾ ಇರೋ ಪುಟ್ಟ ಜುಮ್ಕಿಗಳು, ಹಣೆ ಮೇಲೆ ಪುಟ್ಟ ಬಿಂದಿಯ ಜೊತೆಗೆ ಕುಂಕುಮ, ದೊಡ್ಡ ದೊಡ್ಡ ಕಣ್ಣುಗಳು, ಗುಲಾಬಿ ತುಟಿಗಳು, ಸಾಂಪ್ರದಾಯವಾಗಿ ಕಾಣ್ತಾ ಇರೋ ಅವಳನ್ನ ಹಾಗೆಯೇ ನೋಡ್ತಾ ನಿಂತು ಬಿಡ್ತಾನೆ ಸೂರ್ಯ. ಆ ದಿನ ರಾತ್ರಿ ಅವನ ಮುಖ ಪೂರ್ತಿ ರಕ್ತ ಆಗಿದ್ರಿಂದ ಆ ಹುಡುಗಿ ಸೂರ್ಯನನ್ನ ಗುರ್ತು ಹಿಡಿಲಿಲ್ಲ. ಸೂರ್ಯ ಗಾಬರಿಯಿಂದ ಬಂದಿದ್ದನ್ನ ಕಂಡು ಅರ್ಜುನ್ ಕೂಡ ಅವನ ಹಿಂದೆಯೇ ಓಡಿ ಬರ್ತಾನೆ. ಸೂರ್ಯ ಸಂಸ್ಕೃತಿಯನ್ನೇ ಕಣ್ಣು ಮುಚ್ಚದೆ ನೋಡ್ತಾ ಇರೋದನ್ನ ಕಂಡು ಅರ್ಜುನ್ ಅವನ ಭುಜವನ್ನ ತಟ್ಟಿ, ಲೋ ಎಲ್ರೂ ನಿನ್ಗೋಸ್ಕರನೇ ಕಾಯ್ತಾ ಇದ್ದಾರೆ ಕಣೋ ಅಂತಾನೆ ಅವರಿಬ್ಬರನ್ನ ಬದಲಿಸಿ ನೋಡ್ತಾ. ಬರ್ತೀನಿ ಕಣೋ, ನೀವು ಏನೇನ್ ಬೇಕು ಅಂತ ಆರ್ಡರ್ ಮಾಡ್ತಾ ಇರಿ ಅಂತ ಅರ್ಜುನ್ನನ್ನ ಕಳಿಸ್ತಾನೆ ಸೂರ್ಯ. ರೀ, ನನ್ ಬೈಕ್ ಕೀ ಕೊಟ್ರೆ ನಾನ್ ಹೋಗ್ತೀನಿ ಅಂತಾಳೆ ಸಂಸ್ಕೃತಿ ಭಯದಿಂದ ಅವನನ್ನೇ ನೋಡ್ತಾ. ಅಬ್ಬಬ್ಬಾ ರೀನಾ, ಅದ್ ಎಷ್ಟು ಮುದ್ದಾಗಿ ಕೇಳ್ದೆ, ಒಳ್ಳೆ ಗಂಡನನ್ನ ಕರೆಯೋ ಹಾಗೆ. ಕೀ ಕೊಡ್ತೀನಿ, ಆದ್ರೆ ಈಗಲ್ಲ, ಇನ್ನೊಂದ್ ಎರಡ್ ಮೂರ್ ಗಂಟೆ ಆದ್ಮೇಲೆ ಅಂತಾನೆ ಓರೆಗಣ್ಣಿನಿಂದ ಅವಳನ್ನೇ ನೋಡ್ತಾ. ಅದೇನ್ ಸರ್ ಹಾಗ್ ಹೇಳ್ತಾ ಇದ್ದೀರಾ, ಲೇಟ್ ಆದ್ರೆ ನಮ್ಮ ಫ್ಲಾಟ್ ಓನರ್ ಸಾಯಿಸೇ ಬಿಡ್ತಾರೆ, ಪ್ಲೀಸ್ ನನ್ನನ್ನ ಹೋಗೋಕೆ ಬಿಡಿ ಅಂತ ರಿಕ್ವೆಸ್ಟ್ ಮಾಡ್ತಾಳೆ. ನೀನು ಹೋದ್ರೆ ನನ್ನನ್ನ ಯಾರು ರಿಟರ್ನ್ ಕರ್ಕೊಂಡು ಹೋಗ್ತಾರೆ? ನಿನ್ನ ಫ್ಲಾಟ್ ಓನರ್ ಜೊತೆಗೆ ನಾನ್ ಮಾತಾಡ್ತೀನಿ. ಇಲ್ಲ ಆಗಲ್ಲ ಅಂದ್ರೆ ನಿನ್ನ ಪರ್ಫಾರ್ಮೆನ್ಸ್ ಚೆನ್ನಾಗಿಲ್ಲ ಅಂತ ಒಂದ್ ವಾರದಲ್ಲೇ ನಿನ್ನನ್ನ ಜಾಬಿಂದ ಕಿತ್ತು ಮನೆ ಕಳಿಸ್ತೀನಿ ಅಂತಾನೆ ಬೆದರಿಸೋ ಹಾಗೆ.
ಸಂಸ್ಕೃತಿ ಅವನನ್ನೇ ಕೋಪದಿಂದ ನೋಡ್ತಾ, ಛೀ, ಬೆಳಗ್ಗೆ ಎದ್ ಕೂಡ್ಲೆ ಅದ್ ಯಾರ್ ಮುಖ ನೋಡುದ್ನೋ ಇವತ್ತು, ಹೀಗ್ ಸಿಕ್ಕಾಕೊಂಡಿದೀನಿ. ಇವನೇನು ನನ್ನನ್ನ ಬಿಡೋ ಹಾಗೆ ಕಾಣ್ತಾ ಇಲ್ಲ, ಒಳ್ಳೆ ಬೆನ್ನಿಗ್ ಬಿದ್ದ ಬೇತಾಳದ ಹಾಗೆ ಹಿಡ್ಕೊಂಡಿದ್ದಾನೆ ಅಂತ ಮನದಲ್ಲೇ ಬೈಕೋತಾಳೆ. ಏನೋ ಬರ್ತೀಯಾ ಇಲ್ವಾ ಅಂತಾನೆ ಜೋರಾಗಿ ಸೂರ್ಯ. ಬರ್ತಾ ಇದ್ದೀನಿ ಸರ್ ಅಂತಾಳೆ ಅವನ ಪಕ್ಕಕ್ಕೆ ಹೋಗಿ. ಗುಡ್, ಸರಿ ಬಾ ಅಂತ ಮುಂದೆ ಹೋಗ್ತಾನೆ ಸೂರ್ಯ. ಆ ಹುಡುಗಿ ಜೊತೆ ಬರೋದನ್ನ ಎಲ್ರೂ ವಿಚಿತ್ರವಾಗಿ ನೋಡ್ತಾ ಇದ್ದಾರೆ. ಸಂಸ್ಕೃತಿಗೆ ಅವರ ಆ ನೋಟದಿಂದ ಇರಿಸು ಮುರಿಸಾಗಿ ತಲೆಯನ್ನ ತಗ್ಗಿಸ್ತಾಳೆ. ಅಲ್ಲಿ ಇರೋರ್ ಯಾರೋ ಸಂಸ್ಕೃತಿಗೆ ಗೊತ್ತಿಲ್ಲ. ಆದ್ರೆ ತನ್ನನ್ನ ಕರ್ಕೊಂಡು ಬಂದಿರೋ ಸೂರ್ಯ ಮಾತ್ರ ಅವಳ ಕಡೆಗೆ ಗಮನ ಕೊಡದೆ ಫ್ರೆಂಡ್ಸ್ ಜೊತೆ ಸೆಟಲ್ ಆಗಿದ್ದಾನೆ. ಯಾರೋ ಆ ಹುಡ್ಗಿ ಅಂತ ಕೇಳ್ತಾಳೆ ವರ್ಷ ಅವಳನ್ನೇ ತೀಕ್ಷ್ಣವಾಗಿ ನೋಡ್ತಾ. ಆ ಹುಡ್ಗಿ ಹೆಸರು ಸಂಸ್ಕೃತಿ, ನಮ್ ಪ್ರಾಜೆಕ್ಟೆ ಅಂದ್ ಕೂಡ್ಲೆ ಬೀರ್ ಕುಡಿತಾ ಇರೋ ಅರ್ಜುನ್ಗೆ ನೆತ್ತಿ ಹತ್ತತ್ತೆ. ತಲೆ ಮೇಲೆ ತಟ್ಕೊಳ್ತಾ ಸೂರ್ಯನನ್ನೇ ನೋಡ್ತಾನೆ. ಎಲ್ರೂ ಒಂದೇ ಸಲ ತನ್ನನ್ನೇ ನೋಡ್ತಾ ಇರೋದ್ರಿಂದ ಯಾವ್ದೋ ಬೇರೆ ಗ್ರಹದ ಜೀವಿ ಅನ್ನೋ ಹಾಗೆ ಎಲ್ರೂ ನನ್ನನ್ನೇ ಹೀಗ್ ನೋಡ್ತಾ ಇದಾರಲ್ಲ ಅಂತ ಅಂದುಕೊಂಡ ಸಂಸ್ಕೃತಿ ಮತ್ತಷ್ಟು ಕಂಗಾಲಾಗ್ತಾಳೆ. ಅವಳನ್ನ ಗಮನಿಸಿದ ಸೂರ್ಯ ಎಲ್ರಿಗೂ ನಾರ್ಮಲ್ ಆಗಿ ಇರೋ ಹಾಗೆ ಸನ್ನೆ ಮಾಡ್ತಾನೆ. ಗಾಬರಿಯಿಂದ ನಿಂತಿರೋ ಸಂಸ್ಕೃತಿಯನ್ನ ನೋಡಿ, ಇನ್ನು ಎಷ್ಟೊತ್ತು ಹಾಗೆ ನಿಂತಿರ್ತೀಯಾ, ಕೂತ್ಕೋ ಅಂತ ಹೇಳಿದ ಕೂಡ್ಲೆ ವರ್ಷ ಪಕ್ಕದಲ್ಲಿ ಕೂರ್ತಾಳೆ. ಹಾಯ್, ನಾನು ವರ್ಷ ಅಂತ ನಗ್ತಾ ತನ್ನನ್ನ ತಾನು ಇಂಟ್ರಡ್ಯೂಸ್ ಮಾಡ್ಕೊಳ್ತಾಳೆ ವರ್ಷ. ಲೋ, ಈ ಹುಡ್ಗಿ ಆ ಹುಡ್ಗಿನೇನಾ ಅಂತ ಕೇಳ್ತಾನೆ ಅರ್ಜುನ್ ಸೂರ್ಯನ್ಗೆ. ಹೌದು ಅಂತ ಅರ್ಜುನ್ಗೆ ಮಾತ್ರವೇ ಕೇಳೋ ಹಾಗೆ ಹೇಳ್ತಾನೆ ಸೂರ್ಯ ಬಿಯರ್ ಕುಡಿತಾ. ಎಲ್ ಸಿಕ್ಕುದ್ಲೋ ಅಂತ ಆಶ್ಚರ್ಯದಿಂದ ಕೇಳ್ತಾನೆ ಅರ್ಜುನ್. ನಮ್ ಆಫೀಸ್ ಹತ್ರನೇ ಅಂತ ಸೂರ್ಯ ಹೇಳಿದ ಕೂಡ್ಲೆ, ಹುಡುಕ್ತಾ ಇದ್ದದ್ದು ಕಾಲಿಗೆ ಸುತ್ಕೊಂಡಿರೋ ಹಾಗೆ ಅದೃಷ್ಟ ಅನ್ನೋದು ನಿನ್ನನ್ನೇ ಹುಡ್ಕೊಂಡ್ ಬಂದಿದೆ ಅಂತ ಸಂತೋಷದಿಂದ ಸೂರ್ಯನ ಕಡೆಗೆ ನೋಡ್ತಾನೆ ಅರ್ಜುನ್. ಸೂರ್ಯ ನಗ್ತಾ ಸಂಸ್ಕೃತಿ ಕಡೆಗೆ ನೋಡಿ ಕೂಲ್ ಡ್ರಿಂಕ್ಸ್ನ ಅವಳ ಮುಂದೆ ಹಿಡಿತಾನೆ. ನಾನು ಕೂಲ್ ಡ್ರಿಂಕ್ಸ್ ಕುಡಿಯೋದಿಲ್ಲ ಅಂತಾಳೆ ಸಂಸ್ಕೃತಿ. ಯಾಕೆ ಕುಡಿಯೋದಿಲ್ಲ ಅಂತಾನೆ ಸೂರ್ಯ. ಅವೆಲ್ಲ ಹೆಲ್ತ್ಗೆ ಒಳ್ಳೇದಲ್ಲ ಅಲ್ವಾ ಸರ್, ನೀವು ಕೂಡ ಇದನ್ನೆಲ್ಲ ಕುಡಿಯೋದನ್ನ ಬಿಟ್ಬಿಡಿ ಅಂತಾಳೆ ಅವಳು. ಅವಳ ಮಾತನ್ನ ಕೇಳಿ ಎಲ್ರೂ ನಗ್ತಾ ಇದ್ರೆ ಸೂರ್ಯ ಎಲ್ಲರ ಕಡೆಗೂ ಕೋಪದಿಂದ ನೋಡಿ ಚಿಕನ್ ಸಿಕ್ಸ್ಟಿ ಫೈವ್ನ ಅವಳ ಮುಂದೆ ಇಡ್ತಾನೆ. ಪ್ಲೇಟ್ನ ದೂರಕ್ಕೆ ಸರಿಸಿದ ಸಂಸ್ಕೃತಿ, ನಾನು ನಾನ್ ವೆಜ್ ತಿನ್ನೋದಿಲ್ಲ ಸರ್ ಅಂತಾಳೆ. ಅವಳ ಮಾತನ್ನ ಕೇಳಿ ತಲೆ ತಿರುಗಿದಂತಾಗಿ ಕುಡಿತಾ ಇರೋ ಡ್ರಿಂಕ್ಸ್ನ ಹಾಗೆ ನಿಲ್ಸಿ ಅವಳನ್ನೇ ನೋಡ್ತಾನೆ ಸೂರ್ಯ. ಇವನಿಗೆ ನಾನ್ ವೆಜ್ ಇಲ್ಲ ಅಂದ್ರೆ ಊಟನೇ ಸೇರಲ್ಲ, ಈ ಹುಡ್ಗಿ ಏನೋ ನಾನ್ ವೆಜ್ ತಿನ್ನಲ್ಲ ಅಂತಿದ್ದಾಳೆ ಅಂತ ಸೂರ್ಯನ ಕಡೆಗೆ ತಿರುಗಿ ನಗ್ತಾನೆ ಅರ್ಜುನ್. ವರ್ಷ ಕೂಡ ಸೂರ್ಯನ ಮುಖವನ್ನ ನೋಡಿ ನಗ್ತಾಳೆ. ಸೂರ್ಯ ಕೋಪದಿಂದ ಅವರಿಬ್ಬರ ಕಡೆಗೂ ನೋಡ್ತಾನೆ. ಏನಮ್ಮ, ನಿಮ್ ಮನೇಲಿ ನೀನ್ ಒಬ್ಳು ತಿನ್ನಲ್ವಾ ಅಥವಾ ನಿಮ್ಮ ಫ್ಯಾಮಿಲಿ ಪೂರ್ತಿ ನಾನ್ ವೆಜ್ ತಿನ್ನಲ್ವಾ ಅಂತ ಕೇಳ್ತಾನೆ ಸೂರ್ಯ.
ನಾನು ಒಬ್ಳು ಮಾತ್ರ ತಿನ್ನಲ್ಲ ಸರ್, ನನ್ನ ಅಪ್ಪ ಅಮ್ಮ ತಿಂತಾರೆ. ನಾನ್ ವೆಜ್ ತಿನ್ನೋದು ಮಹಾ ಪಾಪ ಅಂತ ನಾನು ಅದನ್ನ ಟಚ್ ಕೂಡ ಮಾಡಲ್ಲ ಅಂತ ಅಮಾಯಕವಾಗಿ ಹೇಳ್ತಾ ಇರೋ ಅವಳನ್ನೇ ಚಿಕನ್ ತಿಂತಿರೋರೆಲ್ರೂ ನೋಡ್ತಾ ಇದ್ದಾರೆ. ಒಂದ್ ವೇಳೆ ನಿನ್ ಮದ್ವೆ ಆಗೋ ನಿನ್ ಗಂಡ ನಾನ್ ವೆಜ್ ತಿಂದ್ರೆ ಏನ್ ಮಾಡ್ತೀಯಾ ಅಂತ ಅರ್ಜುನ್ ಕೇಳ್ದಾಗ, ಅದು ಅವ್ರಿಷ್ಟ, ನಾನೇನು ಬೇಡ ಅನ್ನಲ್ಲ ಅಂತಾಳೆ ಸಂಸ್ಕೃತಿ. ಲೋ ಬದುಕಂಡೆ ಕಣೋ ನೀನು ಅಂತ ಸೂರ್ಯನನ್ನ ನೋಡಿ ಅರ್ಜುನ್ ಹೇಳ್ತಾ ಇದ್ರೆ ಸೂರ್ಯ ಸಂಸ್ಕೃತಿಯನ್ನೇ ನೋಡ್ತಾ ಇದ್ದಾನೆ. ಅಲ್ಲ ಕಣೋ, ಇಷ್ಟು ದಿನ ಆ ಹುಡ್ಗಿಗೋಸ್ಕರ ಕಾಯ್ತಾ ಇದ್ದೆ, ಒಂದ್ ವೇಳೆ ಆ ಹುಡ್ಗಿಗೆ ಏನಾದ್ರೂ ಲವರ್ ಇದ್ರೆ ಏನ್ ಮಾಡ್ತೀಯಾ ಅಂತ ಕೇಳ್ತಾನೆ ಅರ್ಜುನ್. ಸೂರ್ಯ ಅರ್ಜುನ್ ಕಡೆಗೆ ಕೋಪದಿಂದ ನೋಡಿ, ಇರಲ್ಲ, ಒಂದ್ ವೇಳೆ ಇದ್ರೂ ಅವಳನ್ನ ನನ್ನ ಸ್ವಂತ ಮಾಡ್ಕೊಳ್ತೀನಿ ಅಂತಾನೆ ಸೂರ್ಯ. ಎಲ್ರೂ ನಾನ್ ವೆಜ್ಜು ಡ್ರಿಂಕ್ಸು ಅಂತ ತಿಂತ ಎಂಜಾಯ್ ಮಾಡ್ತಾ ಇದ್ರೆ ಸಂಸ್ಕೃತಿ ಒಂದ್ ಕಡೆ ಕುತ್ಕೊಂಡು ವೆಜ್ ತಿಂತಾ ಇದ್ದಾಳೆ. ಅರ್ಜುನ್ ಜೊತೆ ಕೂತ್ಕೊಂಡು ಮಾತಾಡ್ತಾನೆ ಸಂಸ್ಕೃತಿಗೆ ಲೈನ್ ಹೊಡಿತಾ ಇದ್ದಾನೆ ಸೂರ್ಯ. ಎಲ್ರೂ ಸ್ವಲ್ಪ ಹೊತ್ತು ಅಲ್ಲೇ ಎಂಜಾಯ್ ಮಾಡ್ತಾ ಕಳೆದು ಅಲ್ಲಿಂದ ಹೊರಡ್ತಾರೆ. ಸಂಸ್ಕೃತಿ ಬೈಕ್ ಓಡಿಸ್ತಾ ಇದ್ರೆ ಹಿಂದೆ ಕೂತಿದ್ದಾನೆ ಸೂರ್ಯ. ಅವಳು ಸ್ಲೋ ಆಗಿ ಬೈಕ್ ಓಡಿಸ್ತಾ ಇದ್ರು ಕೂಡ ಅವಳಿಗೆ ಏನು ಅನ್ನದೆ ಅವಳನ್ನೇ ನೋಡ್ತಾ ಸುಮ್ನೆ ಕೂತಿದ್ದಾನೆ ಸೂರ್ಯ. ಆ ತಣ್ಣನೆ ಗಾಳಿಲಿ ಸಂಸ್ಕೃತಿಯ ಸಾನ್ನಿಧ್ಯ ಒಂದು ರೀತಿಯ ಹಿತ ಅನಿಸ್ತಿದೆ ಸೂರ್ಯನ ಮನಸ್ಸಿಗೆ. ಅದೇ ಮತ್ತಿನಲ್ಲಿ ಯಾವುದೋ ಲೋಕದಲ್ಲಿ ಇರೋ ಹಾಗೆ ಅವನ ಗಡ್ಡವನ್ನ ಅವಳ ಭುಜದ ಮೇಲೆ ಆಡಿಸ್ತಾನೆ. ಅವನ ಆಚರ್ಯಗೆ ಸಂಸ್ಕೃತಿ ಬೆದರಿ ಹೋಗ್ತಾಳೆ. ಬ್ಯಾಲೆನ್ಸ್ ತಪ್ತಾ ಇದ್ದ ಬೈಕನ್ನ ಅವಳ ಕೈ ಮೇಲೆ ತನ್ನ ಕೈ ಇಟ್ಟು ಕಂಟ್ರೋಲ್ ಮಾಡ್ತಾನೆ ಸೂರ್ಯ. ಅನಿರೀಕ್ಷಿತವಾಗಿ ಆದ ಆ ಪರಿಣಾಮಕ್ಕೆ ಬೆದರಿ ಹೋಗ್ತಾಳೆ ಸಂಸ್ಕೃತಿ. ಅವನ ಸ್ಪರ್ಶ ಹೊಸದಾಗಿ ಅನ್ನಿಸ್ತಾ ಇದೆ ಅವಳಿಗೆ. ಅವನಿಗೆ ಜೋರಾಗಿ ಬೈಬೇಕು ಅನ್ಕೊಂಡ್ರು ಅದು ಸಾಧ್ಯ ಆಗ್ತಾ ಇಲ್ಲ ಅವಳಿಗೆ. ಯಾಕೆ ಅನ್ನೋದು ಮಾತ್ರ ಅವಳಿಗೆ ಅರ್ಥ ಆಗ್ತಾ ಇಲ್ಲ. ಅವನು ಇನ್ನೂ ಅವಳ ಹತ್ತಿರಕ್ಕೆ ಬಂದಿದ್ದನ್ನ ಕಂಡು ಏನ್ ಮಾಡ್ಬೇಕು ಅಂತ ತಿಳಿದೆ ಪಟ್ಟಂತ ಬೈಕ್ನ ಆಫ್ ಮಾಡ್ತಾಳೆ. ಏನ್ರಿ ನೀವು ಏನ್ ಮಾಡ್ತಾ ಇದ್ದೀರಾ, ದೂರಕ್ ಜರ್ಗಿ ಅಂತಾಳೆ ಕೋಪದಿಂದ. ಸೂರ್ಯ ಅವಳಿಂದ ಸ್ವಲ್ಪ ದೂರಕ್ಕೆ ಜರ್ಗಿ, ಓಕೆನಾ ಬಾ ಅಂತಾನೆ. ನಿಮ್ಮ ಅಡ್ರೆಸ್ ಎಲ್ಲಿ ಅಂತ ಹೇಳಿದ್ರೆ ನಿಮ್ಮನ್ನ ಅಲ್ಲಿಗೆ ಡ್ರಾಪ್ ಮಾಡಿ ನಾನು ಹೋಗ್ತೀನಿ ಅಂತಾಳೆ ಸಂಸ್ಕೃತಿ. ನಿಮ್ಮ ಫ್ಲ್ಯಾಟ್ ಹತ್ರಕ್ಕೆ ಕರ್ಕೊಂಡು ಹೋಗು, ಅಲ್ಲಿಂದ ಅರ್ಜುನ್ ಬಂದು ನನ್ನನ್ನ ಪಿಕ್ ಮಾಡ್ತಾನೆ ಅಂತಾನೆ ಸೂರ್ಯ. ಸಂಸ್ಕೃತಿ ಮತ್ತೇನು ಮಾತಾಡದೆ ಮೌನವಾಗಿ ಬೈಕ್ ಓಡಿಸ್ತಾ ತನ್ನ ಫ್ಲ್ಯಾಟ್ ಹತ್ರ ನಿಲ್ಲಿಸ್ತಾಳೆ. ಬೈಕ್ ಪಾರ್ಕ್ ಮಾಡಿ ಸೂರ್ಯನ ಎದುರುಗಡೆ ನಿಂತು, ಒಂದ್ ಹುಡ್ಗಿ ಜೊತೆ ಹೇಗೆ ಬಿಹೇವ್ ಮಾಡ್ಬೇಕು ಅಂತ ಗೊತ್ತಿಲ್ವಾ ನಿಮಗೆ? ಅಡ್ವಾಂಟೇಜ್ ತಗೊಳಕ್ ನೋಡ್ತೀರಾ? ಹುಡ್ಗಿರ್ ವಿಷಯದಲ್ಲಿ ತಪ್ಪಾಗಿ ನಡ್ಕೊಂಡ್ರೆ ಆ ದೇವ್ರು ನಿಮ್ಮನ್ನ ಶಿಕ್ಷಿಸ್ತಾರೆ ಅಂತಾಳೆ ಕೋಪದಿಂದ. ಹೆಲೋ ಮಿಸ್ ಸಂಸ್ಕೃತಿ, ನಿಲ್ಲಿಸ್ತೀರಾ ನಿಮ್ ಭಾಷಣನ ಅಂತ ಅರಚ್ತಾನೆ ಸೂರ್ಯ. ಅವನ ಅರಚುವಿಕೆಗೆ ಸೈಲೆಂಟ್ ಆಗಿ ತನ್ನನ್ನೇ ನೋಡ್ತಾ ಇರೋ ಅವಳ ನಡುವನ್ನ ಹಿಡಿದು ತನ್ನೆಡೆಗೆ ಎಳೆದುಕೊಳ್ತಾನೆ ಸೂರ್ಯ.
ಅಯೋಮಯವಾಗಿ ಅವನನ್ನೇ ನೋಡ್ತಾ ಇದ್ದಾಳೆ ಸಂಸ್ಕೃತಿ. ಈಗ ನಾನು ನಿನ್ನನ್ನ ಹಿಡ್ಕೊಂಡಿದ್ದೀನಿ, ಅದ್ ಯಾರು ನನ್ಗೆ ಶಿಕ್ಷೆ ಕೊಡ್ತಾರೋ ಅವರನ್ನ ಬರೋಕ್ ಹೇಳು ಅಂತಾನೆ ಸೂರ್ಯ. ಇದೇನ್ ಸರ್ ನಿಮ್ ದೌರ್ಜನ್ಯ, ಪ್ಲೀಸ್ ಬಿಡಿ, ನಮ್ಮ ಓನರ್ ನೋಡ್ತಾರೆ ಅಂತ ಹೇಳ್ತಾಳೆ ಮೇಲ್ಗಡೆಗೆ ಗಾಬರಿಯಿಂದ ನೋಡ್ತಾ. ಅಷ್ಟ್ರಲ್ಲೇ ಅರ್ಜುನ್ ಬಂದಿದ್ರಿಂದ ಅವಳನ್ನ ಬಿಟ್ಟು ಸರಿ ನೀನ್ ಹೋಗು ಅಂತಾನೆ ನಗ್ತಾ. ಸದ್ಯ ಅನ್ಕೊಂಡು ಫಾಸ್ಟ್ ಆಗಿ ಮೇಲ್ಗಡೆಗೆ ಹೋಗ್ತಾಳೆ ಸಂಸ್ಕೃತಿ. ಮಾರನೇ ದಿನ ಆಫೀಸಿಗೆ ಬಂದ ಕೂಡ್ಲೆ ಸಂಸ್ಕೃತಿಗೋಸ್ಕರ ಹುಡುಕ್ತಾ ಇದ್ದಾನೆ ಸೂರ್ಯ. ಪಾರ್ಕಿಂಗ್ ಪ್ಲೇಸಲ್ಲಿ ಸಂಸ್ಕೃತಿ ಬೈಕ್ ಇಲ್ದೇ ಇರೋದ್ರಿಂದ ಇನ್ನೂ ಬಂದಿಲ್ಲ ಅನ್ಸುತ್ತೆ ಅನ್ಕೊಂಡು ಸಿಗರೆಟ್ ತಗೊಂಡು ಸೇದ್ತಾ ಇರ್ತಾನೆ. ಅಷ್ಟ್ರಲ್ಲೇ ಸಂಸ್ಕೃತಿ ಕೂಡ ಬರ್ತಾಳೆ. ಸ್ಮೋಕ್ ಮಾಡ್ತಾ ಇರೋ ಅವನನ್ನ ಕೋಪದಿಂದ ನೋಡಿ ಬೈಕ್ ಪಾರ್ಕ್ ಮಾಡಿ ಎಲ್ಲಿ ನನ್ನನ್ನ ಇಲ್ಲೇ ನಿಲ್ಲಿಸ್ಕೊಂಡ್ ಬಿಡ್ತಾನೋ ಅಂತ ಫಾಸ್ಟ್ ಆಗಿ ಹೋಗ್ತಾ ಇದ್ದಾಳೆ. ಅವನು ತನ್ನನ್ನ ಗಮನಿಸ್ತಾ ಇಲ್ಲ ಅನ್ಕೊಂಡು ಖುಷಿ ಪಟ್ಟವಳು ಇನ್ನು ಫಾಸ್ಟ್ ಆಗಿ ಹೋಗ್ತಾ ಇರ್ತಾಳೆ. ಆದ್ರೆ ಸೂರ್ಯ ಓರೆಗಣ್ಣಲ್ಲೇ ಅವಳನ್ನ ನೋಡ್ತಾ ಇದ್ದಾನೆ. ಫಾಸ್ಟ್ ಆಗಿ ಒಳಗಡೆಗೆ ಬಂದ ಸಂಸ್ಕೃತಿ ಒಳಗಡೆ ಯಾರು ಇಲ್ದೇ ಇರೋದನ್ನ ನೋಡಿ ಶಾಕ್ ಆಗ್ತಾಳೆ. ಇದೇನು ಯಾರು ಕಾಣ್ತಾ ಇಲ್ಲ, ಮೀಟಿಂಗ್ ಇದೆ ಅಂದ್ರು ಅಲ್ವಾ ಅಂತ ಸುತ್ತಲೂ ನೋಡ್ತಾ ಹಿಂದಕ್ಕೆ ತಿರುಗಿದ ಕೂಡ್ಲೆ ತನ್ನನ್ನೇ ನೋಡ್ತಾ ನಿಂತಿರೋ ಸೂರ್ಯ ಕಾಣಿಸ್ತಾನೆ. ಕತೆ ಮುಂದುವರಿಯುತ್ತೆ. ಹೊಸ ಕತೆ ಹೇಗನ್ನಿಸ್ತು ಅಂತ ಕಮೆಂಟ್ ಮಾಡಿ. ಹಾಗೆ ಕತೆ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ. ಇದೇನಪ್ಪಾ ಒಂದ್ ಗಂಟೆಗೆ ಬೇಕಾ ಎಂಟು ಗಂಟೆಗೆ ಬೇಕಾ ಅಂತ ಕೇಳಿ ಒಂದ್ ಗಂಟೆಗೆ ಅಂತ ಹೇಳಿದ ಮೇಲೂ ಎಂಟು ಗಂಟೆಗೆ ಹಾಕ್ತಿದ್ದಾರೆ ಅಂತ ಅನ್ಕೋಬೇಡಿ. ಒಂದ್ ಗಂಟೆಗೆ ಹಾಕೋಣ ಅಂತ ಟ್ರೈ ಮಾಡಿದೆ, ಬಟ್ ಆಗಲ್ಲ ಅನ್ನಿಸ್ತು ನನಗೆ. ಕೆಲಸ ಜಾಸ್ತಿ ಇರೋದ್ರಿಂದ ಬರೆದು ಹಾಕೋಕೆ ಆಗಲ್ಲ ಅನ್ನಿಸ್ತು. ಹಾಗಾಗಿ ಎಂಟು ಗಂಟೆಗೆ ಹಾಕ್ತೀನಿ ಡೈಲಿ. ಸಾರಿ ಆಯ್ತಾ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಕತೆ ಕೇಳ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಕತೆಗಳನ್ನ ಕೇಳಿ.